ಬರ್ರಿ, ಇವತ್ತು ಚಿರೋಟಿ ರವೆಲೆ ಗುಲಾಬ್ ಜಾಮೂನ್ ಮಾಡೇನಿ. ಆ ಗುಲಾಬ್ ಜಾಮೂನ ಹೆಂಗೆ ಮಾಡೋದಂತ ಹೇಳಿ ರೆಸಿಪಿನ ಪೂರ್ತಿಯಾಗಿ ನೋಡ್ರಿ, ನಿಮಗೂ ಗೊತ್ತಾಗ್ತತಿ. ನೀವು ಆ ರೆಸಿಪಿನ ಟ್ರೈ ಮಾಡುವಂತ್ರಿ. ಅಂತೂ ಇಂತೂ ನಮ್ಮ ಚಿರೋಟಿ ರವಾ ಗುಲಾಬ್ ಜಾಮೂನ್ ರೆಡಿ.
ನಮಸ್ಕಾರಪ್ಪ ಎಲ್ಲರಿಗೂ, ನಾನು Prema Saundatti. ನೋಡ್ರಿ, ಇವತ್ತು ನಾನು ರವಾದ್ಲೆ ರವಾ ಉಪಯೋಗಿಸ್ಕೊಂಡ ಇವನು ಗುಲಾಬ್ ಜಾಮೂನ್ ಮಾಡೇನಿ. ಆದ್ರೆ ಮಸ್ತ್ ಅಂದ್ರೆ ಮಸ್ತಾಗಿ ಬಂದಾವ ನೋಡ್ರಿ, ನೋಡ್ಬೋದು ನೀವು. ಈ ರೆಸಿಪಿನ ನೀವು ಟ್ರೈ ಮಾಡಿರಿ. ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸೋದಂತೆ ಮರಿಬೇಡ್ರಿ. ಹೊಸವಾಗಿದ್ದವ್ರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.
ಚಿರೋಟಿ ರವದ್ಲೆ ಗುಲಾಬ್ ಜಾಮೂನ್ ಮಾಡೋಕೆ ಈಗ ನಾನು ಒಂದು ಬಟ್ಲ ಚಿರೋಟಿ ರವಾ ತೊಗೊಂಡೇನಿ ನೋಡ್ರಿ. ಆ ಚಿರೋಟಿ ರವಾ ಅಂದ್ರೆ ಹೆಂಗಿರ್ತೈತೆ ಅಂದ್ರೆ ಬಾಂಬೆ ರವದ ತಿಕ್ಕ ಸಣ್ಣ ಇರ್ತೈತೆ ರೀ, ಅದನ್ನ ತೊಗೋರಿ. ಯಾಕಂದ್ರೆ ಅದ್ರಲ್ಲೇನ ಗುಲಾಬ್ ಜಾಮೂನು ಚಲೋ ಆಗ್ತಾವೆ. ಇಲ್ಪ ನಿಮ್ಮ ಕಡೆ ಅದಿಲ್ಪ ಅಂದ್ರೆ ಬಾಂಬೆ ರವಾ ತೊಗೋರಿ. ತೊಗೊಂಡು ಒಂದು ಸಲ ಗ್ರೈಂಡರ್ ಮಾಡ್ಕೋರಿ. ಒಂದು ಸಲ ಗ್ರೈಂಡರ್ ಮಾಡ್ರಿ ಅಂದ್ರೆ ಅದು ಒಂದು ಸ್ವಲ್ಪ ಸಣ್ಣ ಆಗ್ತೈತಿ, ಗುಲಾಬ್ ಜಾಮೂನ ಸಖತ್ತಾಗಿ ಬರ್ತಾವೆ. ನೀವು ಗುಲಾಬ್ ಜಾಮೂನಾರ ಅನ್ರಿ, ಇಲ್ಪ ಅಂದ್ರೆ ಯಾವುದೋ ಒಂದು ಸ್ವೀಟ್ ಅನ್ಕೋರಿ, ಅದಕ್ಕೆ ಯಾವ ಹೆಸರು ಕೊಟ್ಕೋತೀರಿ ಕೊಟ್ಕೋರಿ. ನಾನು ಮಾತ್ರ ಚಿರೋಟಿ ರವದ ಗುಲಾಬ್ ಜಾಮೂನ್ ಅಂದೆ ಅಂತ ಅಂದೇನಿ. ಅದಕ್ಕೀಗ ಒಂದು ಸ್ಪೂನ ತುಪ್ಪ ಹಾಕಿ ಚಂದಂಗೆ ಹುರ್ಕೋಬೇಕು ನೋಡ್ರಿ. ಚಂದಂಗೆ ಅಂದ್ರೆ ಏನಪ್ಪ ಅಂದ್ರೆ ನಾವು ಈಗ ಸತ್ಯನಾರಾಯಣ ಪ್ರಸಾದಕ್ಕೆ ಅದು ಹುರಿತೇವಲ್ರಿ, ಅಷ್ಟೇನ ಹುರಿಯೋದು ಬೇಕಾಗಿಲ್ಲ. ಸ್ವಲ್ಪ ರ ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು ನೋಡ್ರಿ. ಹಿಂಗೆ ಚೆಂದ ಅಂದ್ರೆ ಕೈ ಬಿಡಲ್ದ ಹುರ್ಬೇಕು ರೀ. ಯಾಕಪ್ಪ ಅಂದ್ರೆ ತಳ ಹೊತ್ತಿತ್ತಂದ್ರೆ ಗುಲಾಬ್ ಜಾಮೂನ ಅಷ್ಟೊಂದು ಸರಿಯಾಗಿ ಬರಂಗಿಲ್ಲ. ಅದಕ್ಕಾಗಿ ಏನು ಮಾಡ್ಬೇಕಪ್ಪ ಅಂದ್ರೆ ಸ್ವಲ್ಪ ತಳ ಹತ್ತಲ್ದಂಗೆ ಕೈ ಬಿಡಲ್ದಂಗೆ ಹುರ್ಕೋತಾ ಇರ್ಬೇಕು ನೋಡ್ರಿ. ಈ ಥರ ಹುರಿಬೇಕು. ಇವಾಗ ರವಾ ಸ್ವಲ್ಪ ಹುರಿದ ತಕ್ಷಣ ಒಂದು ಸ್ಪೂನ ನಾನು ಇಲ್ಲಿ ಹಾಲಿನ ಪೌಡ್ರ್ ತೊಗೊಂಡೇನಿ ನೋಡ್ರಿ. ನೀವು ಹಾಲಿನ ಪೌಡ್ರ ಈವಾಗಾದರೂ ಸೇರಿಸ್ಕೊರಿ, ಇಲ್ಪ ಅಂದ್ರೆ ಆಮೇಲಾದರೂ ಸೇರಿಸ್ಕೋಬೋದು. ನಾನು ಏನು ಮಾಡೇನಿ, ಈಗ ರವದೊಳಗೆ ಸೇರಿಸ್ಕೊಂಡು ಅದನ್ನು ಸ್ವಲ್ಪ ಹುರಿತೇನೆ ನೋಡ್ರಿ. ಹಾಲಿನ ಪೌಡ್ರ್ ಹಾಕಿದ ಮೇಲೆ ಏನು ಭಾಳ ಹೊತ್ತು ಹುರಿಯೋದು ಬೇಡ, ಸ್ವಲ್ಪ ಹುರಿದ ಇಳಿಸಿ ಬಿಡಬೇಕು. ಈ ಹಾಲಿನ ಪೌಡ್ರ್ ಹಾಕಿ ಹುರಿಯುವಾಗ ಸ್ವಲ್ಪ ಗಂಟು ಗಂಟು ಆಗ್ತೈತಿ, ಅಂಜಬೇಡ್ರಿ. ಈ ಹಾಲು ಹಾಕ್ತೇವ್ರಲ್ಲ, ಒಂದು ಬಟ್ಲ ಹಾಲು ಹಾಕಬೇಕು. ಹಾಲು ಹಾಕಿದ ತಕ್ಷಣ ಅದು ಏನಾಗ್ತೈತೆ ಅಂದ್ರೆ ಗ ಗಂಟೆಲ್ಲ ಕರಗಿ ಬಿಡ್ತೈತೆ, ಅಂಜು ಅಂಥದ್ದು ಏನು ಬ ಇದಿಲ್ಲ. ಮತ್ತು ಇನ್ನೂ ಒಂದು ಬಟ್ಲ ಹಾಲು ತೊಗೋಬೇಕು ನೋಡಿ. ಈಗ ಎರಡು ಬಟ್ಲ ಅಂದ್ರೆ ಒಂದು ಬಟ್ಲ ರವಕ್ಕೆ ಒಂದು ಸ್ಪೂನ್ ಹಾಲಿನ ಪೌಡ್ರು, ಒಂದು ಸ್ಪೂನ್ ತುಪ್ಪ, ಎರಡು ಬಟ್ಲ ಹಾಲು ಹಾಕ್ಬೇಕು ನೋಡ್ರಿ. ಇದನ್ನು ಈಗ ಕೈ ಬಿಡಲ್ದಂಗೆ ಬರ್ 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 ತಿರುವಿ ತೆಗೆದಿಡ್ಬೇಕು. ಯಾಕಪ್ಪ ಅಂದ್ರೆ ಗಂಟಾಗ್ತಿರ್ತೈತಿ. ಈಗ ಏನು ಮಾಡೋದಂದ್ರೆ ಚಂದಂಗೆ ಅದನ್ನು ಒಂದು ಸ್ವಲ್ಪ ಬೆಂದು ತನಕ ತಿರುವಾಡಿ ಆಮೇಲೆ ಒಂದು ಸ್ವಲ್ಪ ಪ್ಲೇಟ್ ಮುಚ್ಚಿ ಇಡ್ಬೇಕು ನೋಡ್ರಿ ಆರು ತನಕ. ಯಾಕಪ್ಪ ಅಂದ್ರೆ ಸುಡು ಸುಡುದಂತ ಹಿಡಿಯಾಕೆ ಬರಂಗಿಲ್ಲ. ಈಗ ಇದನ್ನು ಇಷ್ಟೆಲ್ಲ ಬೇಂದಿಸ್ಕೊಂಡು ತೆಗೆದಿಡ್ಬೇಕು ನೋಡ್ರಿ.
ಇವಾಗ ನೋಡಿರಿ, ಇಷ್ಟೆಲ್ಲ ಕೂಡ್ಕೊಂಡು ಒಂದ ಕಡೆ ಗಂಟಾಗಿ ಕೂತಿತ್ತು. ಈಗ ಇದನ್ನು ಏನು ಮಾಡಬೇಕಪ್ಪ ಅಂದ್ರೆ ಪ್ಲೇಟ್ ಮುಚ್ಚಿ ಸ್ವಲ್ಪ ಒಂದು ಐದರಿಂದ ಹತ್ತು ನಿಮಿಷ ಬೇಂದಾಕ ಬಿಟ್ಟ ತೆಗೆದಿಟ್ಟು ಬಿಡ್ಬೇಕು ನೋಡ್ರಿ. ಅನ್ನ ತಕ ನಾವು ಇವಾಗ ಏನು ಮಾಡ್ಕೋಬೇಕಂದ್ರೆ ರೀ ಪಾಕ ರೆಡಿ ಮಾಡ್ಕೋಬೇಕು ನೋಡ್ರಿ. ಪಾಕಕ್ಕೆ ಏನೇನು ಬೇಕು ಅನ್ನೋದು ಈಗ ಹೇಳ್ತೇನೆ ಬರ್ರಿ. ನೀವು ಪಾಕ ಹೆಂಗೆ ಮಾಡ್ಕೋಬೇಕಂದ್ರೆ ಭಾಳ ಯಾವಾಗಲೂ ಗುಲಾಬ್ ಜಾಮೂನ್ ಮಾಡುವಾಗಾದರೂ ನೀವು ಪಾಕ ಮಾಡಾಕತ್ರ ಭಾಳ ಗಟ್ಟಿ ಮಾಡ್ಕೋಬೇಡ್ರಿ. ಗಟ್ಟಿ ಮಾಡ್ಕೊಂಡ್ರಿ ಅಂದ್ರೆ ಗುಲಾಬ್ ಜಾಮೂನ್ ಒಳಗೆ ರಸ ಹೆಚ್ಚ ಹೀರ್ಕೋದಿಲ್ಲ. ಇಲ್ಲಿ ನಾನೀಗ ಒಂದು ಬಟ್ಲ ಮತ್ತು ಒಂದು ಒಂದು ಬಟ್ಟಲ್ ಮೇಲೆ ಒಂದು ಸ್ವಲ್ಪ ಸಕ್ರೆ ತೊಗೊಂಡೇನಿ ನೋಡ್ರಿ. ಯಾಕಂದ್ರೆ ಅಷ್ಟ ಸಾಕ್ರಿ, ಒಂದು ಬಟ್ಟಲ್ದ ಅಳತೆ ಐತ್ರಲ್ಲ, ಅದಕ್ಕಾಗಿ ಇಷ್ಟು ತೊಗೊಂಡೇನಿ. ಈಗ ಒಂದು ಎಷ್ಟು ಸಕ್ರೆ ತೊಗೊಂಡೇನ್ರಲ್ಲ ಅಷ್ಟ ನೀರನ್ನು ತೊಗೊಂಡು ನೋಡ್ರಿ. ಒಂದು ಬಟ್ಲ ಮ್ಯಾಲೆ ಒಂದು ಸ್ವಲ್ಪ ನೀರು ಇಷ್ಟು ಹಾಕೊಂಡ ಈಗ ಕುದಿಯಾಕಿಡಬೇಕು. ಎಷ್ಟು ಕುದಿಬೇಕಪ್ಪ ಅಂದ್ರೆ ಒಂದು ಮೂರು ನಾಲ್ಕು ಕುದಿ ಕುದ್ರೆ ಸಾಕ್ರಿ. ಯಾಕಂದ್ರೆ ಪಾಕ ತೊಗೊಂಡ್ರಿ ಅಂದ್ರೆ ನೀವು ಯಾವ ಗುಲಾಬ್ ಜಾಮೂನ್ ಮಾಡ್ರು ನಿಮ್ಮ ಗುಲಾಬ್ ಜಾಮೂನ ಬರುವುದಿಲ್ಲ ನೋಡ್ರಿ. ಹಿಂಗೆ ಕುದ್ರೆ ಸಾಕು ನೋಡ್ರಿ. ಈ ಏಲಕ್ಕಿ ಹಾಕಿನಿ, ಅದು ವಿಡಿಯೋಕ್ಕೆ ಸ್ಕಿಪ್ ಆಗಿತ್ತು, ಅದಕ್ಕಾಗಿ ತೋರಿಸಿನಿ ನಾನು ನಿಮ್ಗೆ. ಏಲಕ್ಕಿ ಕುಟ್ಟಿ ಹಾಕ್ಕೊಂಡೇನಿ ಫ್ಲೇವರ್ಕ್ಕಾಗಿ. ಇಷ್ಟು ಕುದಿಯಾಕತ್ರ ಸಾಕು ನೋಡ್ರಿ. ಇದನ್ನು ಬಂದ್ ಮಾಡಿ ತೆಗೆದ ಸೈಡಿಗೆ ಇಡಬೇಕು. ಈಗ ನಮ್ಮ ಹಿಟ್ಟು ಅಷ್ಟೋ ತನಕ ನೆನೆದಿರ್ತೈತಿ. ಇನ್ನು ಅದನ್ನು ರೆಡಿ ಮಾಡ್ಕೋಬೇಕು ನೋಡ್ರಿ. ಇವಾಗ ಇಲ್ಲಿ ನೋಡ್ರಿ, ಇಷ್ಟ ಇದನ್ನ ಎಷ್ಟು ನಾವು ಮಿಜ್ಜಿ ಮಿಜ್ಜಿ ನಾದಿ ಮೆತ್ತಗೆ ಮಾಡ್ಕೋತೇವ್ರಲ್ಲ ಅಷ್ಟು ಚಂದ ನಮ್ಮ ಗುಲಾಬ್ ಜಾಮೂನ ಸಾಫ್ಟಾಗಿ ಬರ್ತಾವು. ನಿಮ್ದು ಏನಾರ ಹಿಟ್ಟು ಗಟ್ಟಿ ಆಗಿತ್ತಪ್ಪ ಅಂದ್ರೆ ಇದು ಒಂದು ಅಲ್ರಿ, ನೀವು ಗುಲಾಬ್ ಜಾಮೂನ್ ಪಾಕೆಟ್ ಪೌಡ್ರ್ ತಂದು ಮಾಡ್ತಿರ್ತಿರಲ್ಲ, ಅದನ್ನಾದರೂ ನೀವು ಗಟ್ಟಿಯಾಗಿತ್ತಂದ್ರೆ ನಿಮ್ಮ ಗುಲಾಬ್ ಜಾಮೂನ್ ಸರಿಯಾಗಿ ಬರೋದಿಲ್ಲ. ಅದಕ್ಕೆಲ್ಲ ಮೆತ್ತಗೆ ಬರಬೇಕು ಮತ್ತು ನಿಮ್ಮ ಸಾಫ್ಟ್ ಆಗಿರ್ಬೇಕಂದ್ರೆ ಅದರ ರೆಸಿಪಿ ನಮ್ಮ ಯೂಟ್ಯೂಬ್ ಚಾನಲ್ದಾಗ ಐತಿ, ಬೇಕಂದ್ರೆ ಹೋಗಿ ನೋಡಿರಿ. ನಿಮ್ಮೂ ಗುಲಾಬ್ ಜಾಮೂನ ಅಂಗಡಿಯಾಗಿನ ಥರ ನಾನು ಆಗ್ಬೇಕಂದ್ರೆ ಆ ರೀತಿ ಮಾಡಿರಿ. ನನ್ನ ರೆಸಿಪಿ ನೋಡಿ ಎಷ್ಟೋ ಮಂದಿ ಟ್ರೈ ಮಾಡಿದವ್ರ ಕಮೆಂಟ್ ಮಾಡಿ ತಿಳಿಸ್ರು. ಮತ್ತು ನಮ್ಮ ಏರಿಯಾದಾಗಿನವ್ರ ನಂಗೆ ಫೋನ ಮಾಡಿ ಮಾಡಿ ಹೇಳಿರು, ನೀವು ನಮ್ಮ ಗುಲಾಬ್ ಜಾಮೂನ್ ಯಾವಾಗಿದ್ರು ಒಡಿತಿದ್ದು ರೀ, ಇಲ್ಲಪ್ಪ ಅಂದ್ರೆ ಒಳಗೆ ಗಂಟು ಗಂಟು ಉಳಿತಿದ್ದು, ನೀವು ಹೇಳಿದ್ದ ರೀತಿಲೇ ಮಾಡೋಣ ಆಂಟಿ, ನಮ್ಮ ಗುಲಾಬ್ ಜಾಮೂನ ಸಖತ್ತಾಗಿ ಬಂದಿದ್ದು ನೋಡ್ರತ್ ಹೇಳಿ ಫೋನ್ ಹೆಚ್ಚು ಹೇಳ್ಯಾರು. ಮತ್ತು ಫಂಕ್ಷನ್ಗಳಿಗೆ ಹೋದಾಗ ಭೇಟಿ ಆದಾಗನು ಹೇಳ್ಯಾರ ನೋಡ್ರಿ. ಅದು ಒಂಥರ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಅನಿಸ್ತೈತೆ ನೋಡ್ರಿ. ಒಂದಿಷ್ಟು ಮಂದಿ ಅಂತಿರ್ತಾರೆ ಏನಂದ್ರೆ, ಏನು ದೊಡ್ಡ ಯಾರು ಮಾಡಲ್ದೇನು ಏನು ಮಾಡತ್ತಿಲ್ಲ, ನಾವು ಎಲ್ಲ ಇದನ್ನು ಅಡುಗೆ ಮಾಡತ್ತಿರ್ತೇವೆ, ಅದನ್ನು ಮಾಡಿ ಮಾಡಿ ಬಿಡ್ತಿ ಅಂತಿರ್ತಾರೆ. ಅಂಥವ್ರಿಗೆಲ್ಲ ಈ ಥರ ನನಗೆ ನಾ ಮಾಡಿದ್ದು ಅವ್ರಿಗೂ ಒಂದೊಂದು ಇದ್ರೊಳಗೇನು ಯೂಸ್ ಆಗಿರ್ತಾವಲ್ರಿ. ಮಾಡಿದವ್ರು ನಮಗೆ ಹೇಳ್ತಾರಲ್ಲ, ಅದು ಭಾಳ ಅಂದ್ರೆ ಭಾಳ ಖುಷಿ ಕೊಡ್ತೈತೆ ನೋಡ್ರಿ. ತಿಂದು ಉಂಡ ಮನ್ಯಾಗ ಕುಂಡ್ರದಲ್ದ ಮತ್ತು ಇದೊಂಥರ ಮಾಡೋದ್ರಿಂದ ನಾವು ನಾಲ್ಕು ಜನರಿಗೆ ಪರಿಚಯನೂ ಆಗ್ತಾವೆ, ನಾಲ್ಕು ಜನದ್ರೊಳಗೆ ಇದ್ದಂಗೂ ಆಗ್ತತಿ. ಆಮೇಲೆ ನಾವು ವಿಡಿಯೋ ನಮ್ಮ ವಿಡಿಯೋಗಳನ್ನು ನೋಡಿ ನಮಗೆ ಹೊಗಳಾಣ, ಅದೇನೋ ಖುಷಿ ಅಂದ್ರೆ ಖುಷಿ ನೋಡ್ರಿ. ಇದು ಹಿಟ್ಟೆಲ್ಲ ನೆನಿಲ್ರಿ ಇವಾಗ.
ಇವಾಗ ನೋಡಿರಿ, ನಮ್ಮ ಹಿಟ್ಟು ಎಲ್ಲ ಪೂರ್ತಿಯಾಗಿ ನೆನೆದೈತಿ. ಸ್ವಲ್ಪ ಏನಾರ ನಿಮಗೆ ಹಿಟ್ಟು ಏನಾರ ಗಟ್ಟಿ ಅನಿಸ್ತಪ್ಪ ಅಂದ್ರೆ ನೀವೇನು ಮಾಡಿರಿ, ಮತ್ತೊಂದು ಸ್ವಲ್ಪ ಹಾಲು ಹಾಕಿ ಸ್ವಲ್ಪ ಮೆತ್ತಗೆ ಮಾಡ್ಕೋರಿ. ಯಾಕಪ್ಪ ಅಂದ್ರೆ ಗಟ್ಟಿದ್ದು ಅಂದ್ರೆ ಒಳಗೆ ಗಂಟು ಗಂಟು ಉಳಿತೈತಿ. ಸ್ವಲ್ಪ ಮೆತ್ತಗೆ ಮಾಡ್ಕೊಂಡ್ರೆ ಅಂದ್ರೆ ಸಾಫ್ಟಾಗಿ ಬರ್ತಾವೆ ನೋಡ್ರಿ. ಇವಾಗ ನೋಡ್ರಿ, ಎಣ್ಣೆನೂ ಕಾಯಕಿಟ್ಟೇನಿ. ಎಣ್ಣೆ ಕಾದ ತಕ್ಷಣ ನಾವು ಗುಲಾಬ್ ಜಾಮೂನ ಮಾಡೋದ್ರಿ. ಯಾ ಈ ಗುಲಾಬ್ ಜಾಮೂನ ರೌಂಡ್ ಮಾಡಂಗಿಲ್ಲ ನೋಡ್ರಿ. ಯಾಕಪ್ಪ ಅಂದ್ರೆ ರೌಂಡ್ ಮಾಡಿದ್ವು ಅಂದ್ರೆ ಸ್ವಲ್ಪ ಇದು ರೌದ್ ಇರ್ತೈತಲ್ಲ, ಅದಕ್ಕಾಗಿ ಒಳಗೆ ಹಸಿ ಹಸಿ ಉಳಿತೈತಿ. ಅದಕ್ಕಾಗಿ ಸ್ವಲ್ಪ ಇವನ್ನ ಸ್ವಲ್ಪ ಸ್ವಲ್ಪ ಚಪಟ್ಕ ಮಾಡ್ಕೋಬೇಕ್ರಿ. ಚಪಟ್ಕ ಮಾಡ್ಕೊಂಡು ಅಂದ್ರೆ ಅವು ಸಖತ್ತಾಗಿ ಬರ್ತಾವೆ. ಇಲ್ಲಪ್ಪ ಅಂದ್ರೆ ನಿಮಗೆ ಗುಂಡ ಬೇಕು ನಮಗೆ ಗುಲಾಬ್ ಜಾಮೂನ್ ಅಂದ್ರೆ ಗುಂಡು ಮಾಡ್ಕೋರಿ. ಆದ್ರೆ ಬಾಳೋ ತಕ ಎಣ್ಣೆ ಒಳಗೆ ಫ್ರೈ ಮಾಡಿ ನೋಡ್ರಿ. ಈಗ ಫಸ್ಟ್ ಒಂದು ಸಣ್ಣದ ಮಾಡಿ ನೋಡ್ತಾನೆ ರೀ, ಏನಂತಪ್ಪ ಅಂದ್ರೆ ಶಿಳ್ತಾವು ಮತ್ತು ಚಂದಂಗೆ ಬರ್ತಾವೋ ಇಲ್ಲ ಅಂತ ಹೇಳಿ. ಅವೇನಾರ ಸ್ವಲ್ಪ ಶಿಳೀತು ಮತ್ತು ಒಡೀತು ಅಂದ್ರೆ ಅದು ಗುಲಾಬ್ ಜಾಮೂನ ಮತ್ತು ಒಂದು ಸ್ವಲ್ಪ ಅದಕ್ಕೆ ಮೈದಾ ಹಿಟ್ಟು ಸೇರಿಸ್ಕೋಬೇಕಾಗ್ತೈತೆ ನೋಡ್ರಿ. ಇಲ್ಲಪ್ಪ ಅಂದ್ರೆ ಅದು ಒಡಿಲಿಲ್ಲಪ್ಪ ಅಂದ್ರೆ ನಾವು ಮಾಡಿರೋದು ಪರ್ಫೆಕ್ಟ್ ಆಗೈತೆ ಅಂತ ಹೇಳಿ ಆರಾಮ್ಸೆ ಮಾಡ್ಕೋಬೋದು ನೋಡ್ರಿ. ಈಗ ನಾನು ಹಾಕಿದ್ದಲ್ಲಿ ಒಡಿಲಿಲ್ಲ ರೀ, ಅದಕ್ಕಾಗಿ ಈಗ ನಾನು ಕರೆಕ್ಟಾಗಿ ಇವನ್ನ ನಾನು ಮಾಡೋಕೆ ಸ್ಟಾರ್ಟ್ ಮಾಡಿ ನೋಡ್ರಿ. ಯಾವ ಮೈದಾ ಹಿಟ್ಟು ಯಾವುದು ಏನು ಸೇರಿಸ್ಲೆ ಇಷ್ಟು ಚಪ್ಟ ಮಾಡ್ಕೋಬೇಕು ನೋಡ್ರಿ. ನಿಮ್ಮ ಏನಾರ ಎಣ್ಣೆಗೆ ಹಾಕಿದ ತಕ್ಷಣ ಕ್ರ್ಯಾಕ್ ಬಂದ್ರೆ ಸ್ವಲ್ಪ ರೆಸಿಪಿ ಇದಾಗೆ ಹೇರಾಪೇರಾಗಿರ್ತೈತಿ, ಅದಕ್ಕಾಗಿ ಸ್ವಲ್ಪ ಮೈದಾ ಸೇರಿಸ್ಕೋರಿ. ಇಷ್ಟು ಚಪ್ಟ ಚಪ್ಟ ಮಾಡಿ ಹಾಕ್ಕೊಂಡ್ರೆ ನಮ್ಮ ಗುಲಾಬ್ ಜಾಮೂನ ಸಖತ್ತಾಗಿ ಕರೆದು ಬರ್ತಾವೆ ನೋಡ್ರಿ. ಇವಾಗ ಏನೈತ್ರಲ್ಲ ಎಲ್ಲನೂ ಅದೇ ರೀತಿನ ಮಾಡಿಟ್ಕೋಬೇಕು. ರೆಸಿಪಿ ಅಂತೂ ಪರ್ಫೆಕ್ಟ್ ಆಗೈತಿ, ಏನೂ ಶಿಳ್ಳಿಲ್ಲ ಒಡೆದಿಲ್ಲ. ಈ ರೀತಿ ಮಾಡಿ ಮಾಡಿ ಏನೆಲ್ಲನೂ ಎಲ್ಲ ಹಿಟ್ಲೇನು ಮಾಡಿಟ್ಕೋತಾನೆ ನೋಡ್ರಿ. ಇಷ್ಟು ಚಂದ ಕಲರ್ ಬರ್ತೈತಿ, ಸೇಮ್ ಗುಲಾಬ್ ಜಾಮೂನ್ ಕಲರ್ ಬಂದಂಗೆ ಬರ್ತೈತಿ. ಇಷ್ಟು ಕರೆದ್ರೆ ಸಾಕು ನೋಡ್ರಿ. ಆದಷ್ಟು ನೀವು ಸಣ್ಣ ಉರಿ ಒಳಗೆ ಇಷ್ಟ ಹಿಟ್ಟು ಕರೀರಿ. ಯಾಕಂದ್ರೆ ಅದೇನಾಗ್ಬೇಕಪ್ಪ ಅಂತಂದ್ರೆ ಒಳಗೆಲ್ಲ ಹಿಟ್ಟು ಬೇಂದ್ಬೇಕಲ್ರಿ, ಅದಕ್ಕಾಗಿ ಅದಕ್ಕಾಗಿ ನಾವು ಸಣ್ಣ ಹಿಟ್ಟು ಕರ್ಕೋಬೇಕು ನೋಡ್ರಿ. ಆದ್ರೆ ಆ ಗುಲಾಬ್ ಜಾಮೂನ್ ತಿಕ್ಕ ಈ ಗುಲಾಬ್ ಜಾಮೂನ ಸ್ವಲ್ಪ ಕರಿಯಾಕ ಟೈಮ್ ತೊಗೋತೈತ್ರಿ. ಆದಷ್ಟು ಟೈಮ್ ತೊಗೊಂಡ ನೀವು ಕರೀರಿ. ಆದ್ರೆ ಸಖತ್ತಂದ್ರೆ ಸಖತ್ ರೀ. ಆ ಗುಲಾಬ್ ಜಾಮೂನ್ಕ ಈ ಗುಲಾಬ್ ಜಾಮೂನ್ಕ ಏನೇನು ಪರಕ ಇರುದಿಲ್ಲ ನೋಡ್ರಿ. ನೋಡ್ರಿ, ಈ ರೀತಿ ಹೊಸ ಹೊಸ ರೆಸಿಪಿ ಮಾಡಿ ನಮ್ಮ ಯಜಮಾನ್ರಿಗೆ ಮಕ್ಕಳಿಗೆ ಕೊಟ್ಟ ಟೇಸ್ಟ್ ಮಾಡಕ್ಕೆ ಹಚ್ಚೀನಿ. ಅವರು ತಿಂದು ಚಲೋ ಆಗ್ಯಾವ ಅಂತ ಹೇಳ್ತಾರೆ ರೀ. ಆಮೇಲೆ ಮತ್ತು ಒಂದು ಏನು ಹೇಳ್ತಾರೆ ರೀ, ಏನೋ ಒಂದು ಏನೋ ಕಡಿಮೆ ಆಗೈತಿ, ಒಂದರ ಏನಾರ ಒಂದು ಹೆಸರು ಇಟ್ಟ ಬಿಟ್ಟಿರ್ತಾರೆ ನೋಡ್ರಿ. ಇಲ್ಲಿ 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 ಅಂದ್ರೆ ಅದು ಏನಂತಾರೆ ಕಾಡ್ಸಾಕ.
ಅಂದ್ರೆ ನಾ ಏನಂತೇನೋ ಏನಿಲ್ಲ, ಒಟ್ಟು ಸಿಟ್ಟು ಬರ್ಸೋ ಸಂಬಂಧ ಈ ರೀತಿ ಅಂತಾರೋ. ಸ್ವಲ್ಪ ನಾನು ಹೇಳಿನಲ್ರಿ, ಟಿ ವಿ ಯೂನಿಟ್ ಕೆಲಸ ನಡತ್ತೆ, ಅಲ್ಲಿ ನೋಡಕ್ಕೆ ಹೋಗೋದ್ರಾಗ ಸ್ವಲ್ಪ ಹೊತ್ತಿದು ನೋಡಿರಿ. ಈಗ ಅಷ್ಟು ಮಾಡಿಟ್ಕೊಂಡನು ನೋಡಾಕತ್ ನಾನು ಒಂದೆರಡು ರೌಂಡನ್ನು ಮಾಡಿನಿ. ಅವು ರೌಂಡನು ಒಳ್ಳೆ ಸಖತ್ತಾಗಿ ಬಂದಿದ್ದು ನೋಡಿರಿ. ಈ ರೆಸಿಪಿ ನೀವು ಇಷ್ಟಪಡ್ತೀರಿ ಖಂಡಿತವಾಗ್ಲೂ ಟ್ರೈ ಮಾಡಿರಿ. ಟ್ರೈ ಮಾಡಿ ಇಷ್ಟ ಆಯ್ತಪ್ಪ ಅಂದ್ರೆ ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ನೀವು ರೆಸಿಪಿ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸೋದಂತಿ ಮರಿಬ್ಯಾಡ್ರಿ. ಮತ್ತು ನೀವೇನು ಮಾಡಿರಿ ಅಂದ್ರೆ ನಮಗೆ ಕಮೆಂಟ್ ಮಾಡಿ ತಿಳಿಸೋದಂತಿ ಒಟ್ಟು ಮರಿಬ್ಯಾಡ್ರಿ. ಭಾರಿ ಅಂದ್ರೆ ಭಾರಿ ಬಂದಿದ್ದು ಬಿಡ್ರಿ, ಸಖತ್ತಂದ್ರೆ ಸಖತ್ತಾಗ್ಯಾವ ನೋಡ್ರಿ. ನೋಡ್ರನ ಗೊತ್ತಾಗತೈತಿ ಆ ಗುಲಾಬ್ ಜಾಮೂನ್ಕ ಈ ಗುಲಾಬ್ ಜಾಮೂನ್ಕ ಏನು ಫರಕ್ ಐತಿ ನೀವು ಹೇಳ್ರಿ. ಯಾರು ನೀವು ಮಾಡಿಕೊಟ್ರು ಯಾರಿಗೂ ಗೊತ್ತಾಗಂಗಿಲ್ಲ. ಆಮೇಲೆ ನೀವಾಗೇನ ಅವ್ರಿಗೆ ಹೇಳ್ರೆ ಗೊತ್ತಾಗ್ತೈತೆ ನೋಡ್ರಿ ತಿಂದವ್ರಿಗೆ. ಇದೇ ರೀತಿ ನಮ್ಮ ಚಾನಲ್ಗೆ ನೀವೆಲ್ಲರೂ ಸಪೋರ್ಟ್ ಮಾಡ್ಕೋತಾ ಇರ್ರಿ. ನೀವು ಸಪೋರ್ಟ್ ಮಾಡಿದಷ್ಟು ನನಗೆ ಮತ್ತು ಹೊಸ ಹೊಸ ರೆಸಿಪಿಗಳನ್ನು ತೊಗೊಂಡು ಬರ್ತೇನೆ.
ಖುಷಿ ಆಗ್ತೈತೆ ನೋಡ್ರಿ.
ಬರ್ರಿ ಇವಾಗ ಟೇಸ್ಟ್ ಮಾಡ್ತೇನೆ, ಹೆಂಗೆ ಬಂದಾವ ತೋರಿಸ್ತೇನೆ ನೋಡ್ರಿ. ಅದು ರೆಸಿಪಿ ಅಂತಿ ಸಖತ್ತಾಗಿ ಬಂದೈತೆ ನೋಡ್ರಿ. ಇಲ್ಲಿ ನೋಡ್ಬೋದು ನೀವು, ಸ ಸಾಫ್ಟು ಆಗ್ಯಾವು ಮತ್ತು ಟೇಸ್ಟು ಅಷ್ಟು ಸರಿ ಸಖತ್ತಾಗಿ ಬಂದಿತ್ತು. ಈ ರೆಸಿಪಿ ಏನಾರ ಇಷ್ಟ ಆಯ್ತಪ್ಪ ಅಂದ್ರೆ ನೀವು ಇದನ್ನು ಟ್ರೈ ಮಾಡಿರಿ, ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಹೊಸವಾಗಿದ್ದವ್ರು ಸಬ್ಸ್ಕ್ರೈಬ್ ಆಗಿರಿ. ಮತ್ತೆ ಸಿಗೋಣ ಅಂತ ಮುಂದಿನ ರೆಸಿಪಿ ಒಳಗೆ. ಧನ್ಯವಾದಗಳು.